ಹ್ಞೂ ಹೌದು ಹೌದು.
ಖಾರ ಇರುತ್ತೆ, ಮೊದಲೇ ಎದುರಿಸ್ತವ್ರೆ.
ಬೇರೆ ನನಗೆ ಆರ್ಡರ್ಸ್ ಎಲ್ಲ ಬರ್ತಾ ಇರುತ್ತೆ. ಈ ಶಿವಣ್ಣ ಇವ್ರಿಗೆಲ್ಲ ಆರ್ಡರ್ಸ್ ಮಾಡ್ಕೊಡ್ತೀನಿ, ಶಿವರಾಜ್ ಕುಮಾರ್ ಅವ್ರಿಗೆ ಅವ್ರಿಗೆಲ್ಲ ಅವ್ರದ್ದೆಲ್ಲ ಆರ್ಡರ್ಸ್ ಇದ್ದೇ ಇರತ್ತೆ ನಮಗೆ.
So hi hello everyone, welcome back to Thaja Street Food. ನಾ ಇವತ್ತು ಒಂದು ಇಂಗ್ಲೀಷ್ ಕೆಫೆನಲ್ಲಿ ನಾಟಿ ಸ್ಟೈಲ್ military hotel ಊಟ ಮಾಡಕ್ಕೆ ಬಂದಿದ್ದೀವಪ್ಪ. J P Nagar Dollars ಕಾಲೋನಿನಲ್ಲಿ ರತ್ನಾಸ್ ಕಿಚನ್ ಅಂದ್ಬಿಟ್ಟು ಒಂದು ಒಂಥರ ಇಂಗ್ಲೀಷ್ ಕೆಫೆ ಇದೆ. ಆ್ಯಕ್ಚುಲಿ ಲಿಂಟೋ ಕಾಫಿ ಅಂತ ಹೇಳ್ಬಿಟ್ಟು ಈ ಕೆಫೆನಲ್ಲಿ ಈಗ ರೀಸೆಂಟಾಗಿ ನಾಟಿ ಸ್ಟೈಲ್ ಊಟನ ಕೊಡ್ತಿದ್ದಾರೆ. nonveg ಊಟ, ಬಿರಿಯಾನಿ ಆಗಿರ್ಬೋದು, ಇವನ್ ಮಟನ್ ಆಗಿರ್ಬೋದು, ಚಿಕನ್ ಐಟಮ್ಗಳಾಗಿರ್ಬೋದು ಎಲ್ಲ ಸಿಗುತ್ತಂತೆ ಇಲ್ಲಿ. ರತ್ನಮ್ಮ ಅಂತ ಹೇಳ್ಬಿಟ್ಟು ಒಂದು ಮನೆಯಲ್ಲಿ ಮೆಸ್ ನಡೆಸ್ತಿದ್ರಂತೆ ಓನರು. ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಸೊ ಆ ರತ್ನಮ್ಮ ಅವ್ರನ್ನ ಕರ್ಕೊಬಂದು ಇಲ್ಲಿ ನಾಟಿ ಸ್ಟೈಲ್ ಅಡುಗೆನ ಮಾಡಿಸಿ ಜನಕ್ಕೆ ಕೊಡ್ತಿರೋಂಥದ್ದು. ಸೊ ಅದನ್ನು ಕೇಳ್ಬಿಟ್ಟು ನಾವು ಭಾನುವಾರದ ಬಾಡೂಟಕ್ಕೆ ಆ ಒಂದು ನಾಟಿ ಸ್ಟೈಲ್ ಊಟನ ತಿನ್ನೋದಕ್ಕೆ ರತ್ನಾಸ್ ನಾಟಿ ಕಿಚನ್ಗೆ ಬಂದಿದ್ದೀವಿ.
ಕುಕ್ಕರ್ ಖಾಲಿ ಕರ್ಕೆ ಮಟನ್ ಚಾಪ್ಸ್, ಮಟನ್ ಪೆಪ್ಪರ್. ಹಾಂ, ಸಾಕು ಸಾಕು.
ಅಲ್ಲ, ಅವ್ರೇನೋ ಕೊಡೋದು ಹೋಗ್ಬೇಕಲ್ಲ ಅಲ್ಲಿ.
ಹಾಂ, ತಗೊಳ್ಳಿ ತಗೊಳ್ಳಿ, ಅವ್ರು ತೋರ್ಸು.
ಕರಿಬೇಕು ಅವ್ರನ್ನ, ಅಲ್ಲಿ ಊಟ ಊಟ.
ಆಲ್ರೆಡಿ ಒಂದ್ಸರಿ ಕುಕ್ಕರಲ್ಲಿ ಕುದಿಸ್ಕೊಂಡಿರ್ತೀರ, ಕುಕ್ಕರಲ್ಲಿ ಕುದಿಸಿ
ಹಾಂ, ಕುಕ್ ಮಾಡಿ ಇಟ್ಕೊಂಡು. ಹೌದು, ನಾಟಿ ಕೋಳಿ ಅಲ್ವಾ ಇದು? ನನ್ನ ಹೆಸರು ರತ್ನ ಅಂತ. ಈಗ ನನಗೆ ಕುಕ್ಕಿಂಗಲ್ಲಿ ತುಂಬ ಇಂಟ್ರೆಸ್ಟು. ಸೊ ಅದರಿಂದ ನಾನು ಕುಕ್ ಮಾಡಬೇಕು ಅಂತ, ಜನಕ್ಕೆ ನನ್ನಿಂದ ಸ್ವಲ್ಪ ಜನ ತಿನ್ನಲಿ ಅಂತ ಆ ಒಂದು ಉದ್ದೇಶಕ್ಕೆ ನಾನು ಕುಕ್ಕಿಂಗ್ಗೆ ಇದು ಬಂದಿದ್ದೀನಿ.
ಮೊದಲು ಮನೇಲಿ ಮಾಡ್ತಿದ್ರಂತೆ ನೀವು?
ಮನೇಲಿ ಮಾಡ್ತಿದ್ದೆ, ಫ್ರೆಂಡ್ಸ್ ಸರ್ಕಲ್ಗೆ ಮಾಡ್ಕೊಡ್ತಿದ್ದೆ. ಸೊ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಮಾಡು, ನಿನಗೆ ಒಂದು ಇದಾಗತ್ತೆ, ಜನಕ್ಕೂ ಊಟ ಕೊಟ್ಟಂಗೆ ಆಗತ್ತೆ ಅಂತ.
ಹಾಂ,
ಸೊ ಅದರಿಂದ ನಾನು ಈ ಲೈನಿಗೆ ಬಂದಿದ್ದೀನಿ.
ಈ ಲೈನಿಗೆ ಬಂದಿದ್ದೀರಾ.
ಈಗ ಈಗ ಲಿಂಟೋನಲ್ಲಿ ಬನ್ನಿ ಮಾಡಿ ಅಂದರು. ಸೊ ಅದರಿಂದ ಇಲ್ಲಿಗೆ ಬಂದು ಮಾಡ್ತಾಯಿದ್ದೆ.
ಏನೇನು ಮಾಡ್ತೀರಾ ಇಲ್ಲಿ ನೀವು?
ನಾನಾ ನಾನು ಎಲ್ಲ ಬರ ಎಲ್ಲ ಮಾಡ್ತೀನಿ. ಬಟ್ ಅದರಲ್ಲಿ ನಂದು ಬಿರಿಯಾನಿ, ಲಾಲಿಪಾಪು, ಚಾಪ್ಸು, ಕೂರ್ಗಿ ಚಿಕನ್ನು, ನಾಟಿ ಕೋಳಿ ಫೇಮಸ್ಸು.
ಫೇಮಸ್
ಸೊ ಅದನ್ನು ಕಂಟಿನ್ಯೂ ಮಾಡಿ.
Non veg.
Non veg, totally non veg.
ಚಿಕನ್ ಡಾಲೋ.
ಹೆಸರೇ ಚೆನ್ನಾಗಿದೆಯಲ್ಲ ಸರ್, ಕಾಫಿ.
ಲಿಂಟೋ ಕಾಫಿ ಅಂತ. ಹಾಂ
ಯಾವಾಗ ಸ್ಟಾರ್ಟ್ ಆಗಿದ್ದು ಲಿಂಟೋ ಕಾಫಿ?
ಸರ್, ಲಿಂಟೋ ಕಾಫಿ ಸ್ಟಾರ್ಟ್ ಆಗಿದ್ದು two thousand seventeen two thousand ಸಿಕ್ಸ್ಟೀನಲ್ಲಿ sir. Linto ಕಾಫಿಲಿ ಬಂದ್ಬಿಟ್ಟು ನಿಮಗೆ ಕಾಂಟಿನೆಂಟಲ್ ಫುಡ್ ಸಿಗುತ್ತೆ. ಮೇಯ್ನು ನಮ್ಮದು ಕಾಫಿ.
ಹ್ಞೂ ಹ್ಞೂ
ನಮ್ಮ ಬೀನ್ಸ್ ನಾವು ಚಿಕ್ಕಮಂಗ್ಳೂರಿಂದ ನಮಗೆ ಸಾಲವಾರ್ ಎಸ್ಟೇಟ್ ಬೀನ್ಸ್ ಅಂದ್ಬಿಟ್ಟು ಸಪ್ರೇಟಾಗಿ ನಾವು ತರಿಸ್ಕೋತೀವಿ.
ಓಕೆ.
ಸೊ ನಮ್ಮ ಕಾಫಿ, ಆಮೇಲೆ ಕಾಂಟಿನೆಂಟಲ್ ಆಲ್ ಡೇ ಬ್ರೇಕ್ಫಾಸ್ಟ್ ಅಂತ ಕೊಡ್ತೀವಿ, English breakfast.
ಹ್ಞೂ ಹ್ಞೂ ಹ್ಞೂ
So morning nine thirty to night twelve ಓ ಕ್ಲಾಕ್ವರೆಗೂ ನಿಮಗೆ ಎನಿ ಟೈಮ್ ಬ್ರೇಕ್ಫಾಸ್ಟ್ ಅವೈಲೇಬಲ್ ಇರುತ್ತೆ.
ಓಕೆ.
ಹೌದು.
ನೈಟ್ ಬಂದರು ಬ್ರೇಕ್ಫಾಸ್ಟ್
ಹಾಂ, ನೈಟ್ ಬಂದು ಇಂಗ್ಲೀಷ್ ಬ್ರೇಕ್ಫಾಸ್ಟ್ ಅವೈಲೇಬಲ್ ಇರುತ್ತೆ.
ಬ್ರೇಕ್ಫಾಸ್ಟ್ ಅವೈಲೇಬಲ್ ಇರುತ್ತೆ.
ಹಾಂ
ಈಗ ರತ್ನಾಸ್ ಕಿಚನ್ ಸ್ಟಾರ್ಟ್ ಮಾಡಿದ್ದೀರಾ ಅಂತ?
ಸರ್, ರತ್ನಾಸ್ ಕಿಚನ್ ಸ್ಟಾರ್ಟ್ ಮಾಡಿ ಈಗ ರೀಸೆಂಟಾಗಿ ಒಂದೂವರೆ ತಿಂಗಳಾಗಿದೆ.
ಹಾಂ.
ಅದೇನು ಅಂದರೆ ರತ್ನ ಮೆಸ್ ಅಂತ ಇತ್ತು, ಅವ್ರ ಹೆಸರು ರತ್ನ ಅಂದ್ಬಿಟ್ಟು, ಅವರು ತುಂಬ ಫೇಮಸ್ಸು.
ಹ್ಞೂ
ನಾವು ಅಲ್ಲೋಗಿ ಊಟ ಮಾಡ್ತಾಯಿದ್ವಿ.
ಹ್ಞೂ
ಒಂದು ಮನೆಯಲ್ಲಿ ತುಂಬ ಜನ, ಅಂದರೆ ನಮಗೆ ನಾವು ಕೂತ್ಕೊಳ್ಳೋಕೆ ಜಾಗ ಇರ್ತಾ ಇರಲಿಲ್ಲ. ಅಲ್ಲಿ ಹೋಗಿ ಆ ಟೇಸ್ಟ್ ಇಷ್ಟ ಆಗಿ ಆಮೇಲೆ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡೆ. ನಮಗೆ ಇಲ್ಲಿ ಪೂರ್ತಿ I T ಕ್ರೌಡೇ ಇರೋದು. ಸೊ I T crowd ಬಂದ್ಬಿಟ್ಟು ನಮ್ಮನ್ನು ಕೇಳ್ತಾಯಿದ್ರು, ಸರ್ ಏನಾದರೂ ನಾಟಿ ಸ್ಟೈಲು ಮಾಡಿ, ಯಾವಾಗಲೂ ಕಾಂಟಿನೆಂಟಲ್ಲೇ ತಿನ್ನಬೇಕು, ಹಾಂ ನಮಗೇನಾದ್ರು ನಾಟಿ ಸ್ಟೈಲ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ.
ಸೊ ಅದಕ್ಕೋಸ್ಕರ ಇವ್ರನ್ನ ರಿಕ್ವೆ ರತ್ನವನ್ನ ರಿಕ್ವೆಸ್ಟ್ ಮಾಡಿಕೊಂಡೆ, ಮೇಡಮ್ ನೋಡಿ ಈ ಥರ ಇಲ್ಲೇ ಇಲ್ಲೇನಕ್ಕೆ ನೀವು ಬಂದು ಮಾಡಬಾರ್ದು ಹಾಂ ಅಂತ ಕೇಳಿದಾಗ ಅವ್ರ ಜಾಗ ನೋಡಿ ತುಂಬ ಇಷ್ಟಪಟ್ಟರು.
ಹ್ಞೂ ಓಕೆ.
ಸರಿ ಸರ್ ಮಾಡೋಣ ಅಂತ ಹೇಳಿದ್ರು. ಈಗ ಅದೇ ಟೇಸ್ಟ್ನ, ಅದೇ ಕನ್ಸಿಸ್ಟೆನ್ಸಿಲಿ, ಅದೇ ಟೇಸ್ಟ್ನ, ಅದೇ ಇದನ್ನು ಕೊಡ್ತಾ ಬರ್ತಾ ಇದ್ದಾರೆ. ನಮಗೇನು ಅಂದರೆ ನಾವೀಗ ಇರೋ ಇದರಲ್ಲಿ ಇಲ್ಲಿನ ಜನಕ್ಕೆ ಗೊತ್ತು, ಇಲ್ಲಿ I T crowd ಗೊತ್ತು, ಇಲ್ಲಿ ಬರೋರು ಗೊತ್ತು, ಇನ್ನು ಆಚೆ ಜನಕ್ಕೆ ತಿಳಿಲಿ ಒಂದು ಇದು ಮಾಡಲಿ ಅಂತ ಒಂದು ಆಸೆ ಅಷ್ಟೇ ಸರ್.
ಅವರು ಮನೆಯಲ್ಲಿ ಅವರು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೋಸ್ಕರ ಮಾಡ್ಕೊಡ್ತಿದ್ರು, ಈಗ ಜನರಿಗೋಸ್ಕರ ಮಾಡ್ಕೊಡ್ತಿದ್ದಾರೆ ಇಲ್ಲಿ ಬಂದು.
ಹೌದು ಹೌದೌದು ಹೌದು. ಹಾಂ
ಸೊ ಇಂಗ್ಲೀಷ್ ಬ್ರೇಕ್ಫಾಸ್ಟ್ ಜೊತೆ ನಾಟಿ ಸ್ಟೈಲ್ ಮಿಲ್ಟ್ರಿ ಹೋಟ್ಲ್ ಸ್ಟೈಲ್ ಊಟನೂ ಸಿಗುತ್ತೆ ಇಲ್ಲಿ ಬಂದರೆ.
ಹಾಂ ನಾಟಿ ಸ್ಟೈಲು ಹಂಡ್ರೆಡ್ ಪರ್ಸೆಂಟ್ ಸರ್.
ಸೂಪರ್ ಸೂಪರ್. ಏನೇನು ಸಿಗುತ್ತೆ ಮಿಲ್ಟ್ರಿ ಅಂದರೆ ನಾಟಿ ಸ್ಟೈಲಲ್ಲಿ?
ಹಾಂ ಸರ್, ನಾಟಿ ಸ್ಟೈಲಲ್ಲಿ ಇವತ್ತು ಸಂಡೇ ಸಂಡೇ ಬಂದ್ಬಿಟ್ಟು nati koli saaru, ಓನ್ಲಿ ಸಂಡೇ ಸ್ಪೆಷಲ್ ಅದು.
ಹ್ಞೂ. ಓ
ಯಾಕೆಂದರೆ ನಾಟಿ ಕೋಳಿ ಸಿಗೋದು ಎಷ್ಟು ಇದು ಅಂತ ನಿಮಗೆ ಗೊತ್ತಿದೆ.
ಹೌದು, ಒರಿಜಿನಲ್ ನಾಟಿ ಕೋಳಿ.
ನಾವು ಪ್ಯೂರ್ ಒರಿಜಿನಲ್ ನಾಟಿ ಕೋಳಿ ನಾವು ಆಂಧ್ರದಿಂದ ತರಿಸ್ತೀವಿ, ಇಲ್ಲಿ ಕಸ್ಟಮರ್ಗೋಸ್ಕರ ಅಂತಲೇ ನಾವು ತರಿಸ್ತೀವಿ.
ಓಕೆ. ಹಾಂ ಹಾಂ.
ಅದು ಬಿಟ್ಬಿಟ್ಟು ನಾರ್ಮಲ್ ಡೈಲಿ ಮಂಡೇ ಕ್ಲೋಸ್ ಇರ್ತೀವಿ, ಟ್ಯೂಸ್ಡೇಯಿಂದ ಸಂಡೇವರೆಗೂ ರನ್ನಿಂಗ್ ಇರುತ್ತೆ.
ಓಕೆ. ಹ್ಞೂ
ಸೊ ಡೈಲಿ ಬಂದ್ಬಿಟ್ಟು ಮುದ್ದೆ ಸಿಗುತ್ತೆ, chapati, paratha, mutton chops, mutton pepper fry, chicken biryani, mutton biryani, ಆಮೇಲೆ ಮಟನ್ ಫ್ರೈ ಇದೆ, ಚಿಲ್ಲಿ ಚಿಕನ್ ಇದೆ, ಅಂಜಲ್ ಫಿಶ್ ಫ್ರೈ ನಮ್ಮದು.
ಹ್ಞೂ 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 ಹ್ಞೂ. ಓ, ಫಿಶು ಸಿಗುತ್ತೆ.
ಹಾಂ, ಫಿಶ್ ಕರಿ, ಅವರು ಫಿಶ್ ಕರಿ ನಮಗೆ ಹಾಟ್ ಸೇಲ್ ಅದು.
ಓಕೆ. ಓ.
ಅಂದರೆ ನಮ್ಮ ಅವ್ರ ಫಿಶ್ ಕರಿ ಟೇಸ್ಟ್ ಮಾಡಿದವರೆಲ್ಲ ಈ ಮನೆ ಆರ್ಡರ್ಸು ಅದು ಇದಕ್ಕೆ ಇಪ್ಪತ್ತು ಮೂವತ್ತು ಆ ಥರ ಇದು ಮಾಡ್ಕೊಂಡು ಅವರಿದ್ದಾರೆ.
ಹಾಂ.
ಪ್ರಾಪರ್ ನಾಟಿ ಸ್ಟೈಲ್ ಫಿಶ್ ಕರಿ ಮಾಡ್ತಾರೆ, ಎಲ್ಲ ತುಂಬ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ. ಅಂದರೆ ಹ್ಞೂ
ಸರ್ ರೇಟೆಲ್ಲ ನಾರ್ಮಲ್ ರೇಟೇ. ಈಗ ನಾರ್ಮಲ್ ನೀವು ಯಾವ್ದಾದ್ರು ಒಂದು ಮಿಲ್ಟ್ರಿ ಹೋಟೆಲ್ಗೆ ಹೋಗಿ ಏನು ರೇಟ್ಸ್ ಇರುತ್ತೋ ಅದೇ ರೇಟ್ಸೇ.
ಹ್ಞೂ. ಮತ್ತು address ಏನೀಗ?
ಇದು address ಬಂದ್ಬಿಟ್ಟು J P Nagar Dollars Colony sir, Kalyani ಮ್ಯಾಗ್ನಮಿಂದ ಕರೆಕ್ಟಾಗಿ ಒಂದು ಇಪ್ಪತ್ತು ಮೀಟರ್.
ಹ್ಞೂ. ಇಪ್ಪತ್ತು ಮೀಟರ್.
ಹೌದು. ಹಾಂ, thank you.
Thank you.
ಆರ್ಡರ್ ಆ ರಹಾ ಹೈ, ದೇಖೋ ನಾಟಿ ಕೋಳಿ ಸಾರು ಅಭಿ ಆಯೆ और एक.
ಅಯ್ಯೋ, ಅಷ್ಟು ಬೇಗ ಹೋದ?
So Rathnas Nati Kitchen ಇದು ಬಂದು ಒಂಥರ ಇಂಗ್ಲೀಷ್ ಕೆಫೆ. ಬಟ್ ನಿಮಗೆ ಇಲ್ಲಿ ಇಂಗ್ಲೀಷ್ ಕೆಫೆನಲ್ಲಿ ಇಂಗ್ಲೀಷ್ ಸ್ಟೈಲ್ ಊಟ ಸಿಗೋ ಜಾಗದಲ್ಲಿ ನಾಟಿ ಸ್ಟೈಲ್ ಊಟ ಸಿಗುತ್ತೆ ಅಂದರೆ ಬೆಂಗಳೂರಲ್ಲಿ ಗ್ರೇಟ್ ಗುರು. ಸೊ ಇದಕ್ಕೆಲ್ಲ ಕಾರಣ ಬಂದು ನಮ್ಮ ರತ್ನಕ್ಕ ಅವರು.
ನಮಸ್ಕಾರ.
ಸೊ ಇವತ್ತು ಇವ್ರ ಜೊತೆ ಊಟ ನಮಗೆ ಮಧ್ಯಾಹ್ನದ ಊಟ, ಇವ್ರು ಮಾಡಿರೋ ಕೈ ರುಚಿ ಎಲ್ಲ ಆಲ್ರೆಡಿ ಟೇಬಲ್ ಮೇಲೆ ಬಂದ್ಬಿಟ್ಟಿದೆ.
ಹೌದು ಹೌದು
ಒಂದು ಕಡೆಯಿಂದ ಟೇಸ್ಟ್ ಮಾಡೋದಷ್ಟೇ ಬಾಕಿ.
ಹೌದು.
ಮಾಡಬೇಕಾದ್ರೆ ಟೆಂಪ್ಟಿಂಗ್ ಆಗಿದ್ದು, ಕಣ್ಣಿಗಂತೂ ಹಬ್ಬ. ನೀವೇನಾದರೂ ನೋಡ್ತಿದ್ರೆ, ಆ ವಿಡಿಯೋನ ನೋಡಿದರೆ ಹೆಂಗಿರುತ್ತೆ ನಿಮ್ಗೆ ಗೊತ್ತಾಗಿರುತ್ತೆ ಆಲ್ರೆಡಿ. ಒಂದಕ್ಕಿಂತ ಒಂದು ನಾವು ಎಂಜ್ಲನ್ನ ನುಂಗಿ ನುಂಗಿ ಸಾಕಾಯ್ತು ಅವಾಗಿಂದ, ಅಷ್ಟೊಂದು ಟೆಂಪ್ಟಿಂಗ್ ಆಗಿದೆ ಒಟ್ಟಿನಲ್ಲಿ ಮೇಡಮ್.
ಓಕೆ ಓಕೆ, thank you.
So ಮುದ್ದೆಯಿಂದ ಹಿಡಿದು ಪ್ರತಿಯೊಂದು ಐಟಮು ಅಷ್ಟೇ, ಮಟನ್ ಚಾಪ್ಸ್ ಆಗಿರ್ಬೋದು, ಮತ್ತು ಇನ್ನೊಂದು ಕೂರ್ಗ್ ಸ್ಪೆಷಲ್ ಅಂತ ಹೇಳಿದ್ರು ಇದು, ಇದನ್ನು ಮಾತ್ರ ಟ್ರೈ ಮಾಡಲೇಬೇಕು ಗುರು.
ಹಾಂ ಹೌದು, ಇದು ನನ್ನ ಸ್ಪೆಷಲ್. ಹೌದು.
ಚಿಕನ್ನು ಕೂರ್ಗ್ ಸ್ಪೆಷಲು ಸಕ್ಕದಾಗಿ ಟೆಂಪ್ಟಿಂಗ್ ಆಗಿದೆ.
ಹಾಂ
ಮಸಾಲ ಗಿಸಾಲ ಸರಿಯಾಗಿ ಹಾಕಿದ್ದಾರೆ. ಫಸ್ಟು ನಾವು ನಾಟಿ ಕೋಳಿ ನಾಟಿ ಕೋಳಿ ಕಡೆ ಹೋಗ್ಬಿಡೋಣ.
ಹಾಂ,
ನಾಟಿ ಕೋಳಿ ಜೊತೆ ಮುದ್ದೆ, ನಾಟಿ ಕೋಳಿ ಸಾಂಬಾರು ಸಿಗುತ್ತೆ.
ಮುದ್ದೆ.
ಭಾನುವಾರ ಮಾತ್ರ ಅಲ್ಲ ಮೇಡಮ್ ಇದು?
ಹೌದು, ಓನ್ಲಿ ಸಂಡೇ.
ಯಾಕೆ ಭಾನುವಾರ ಮಾತ್ರ ಮಾಡಿರೋದು?
ಯಾಕೆ ಅಂದರೆ ಇದು ಯಾವಾಗಲೂ ನಾಟಿ ಕೋಳಿ ಸಿಕ್ಕಿದ್ರೆ ಅದು ಸ್ಪೆಷಲ್ ಅನ್ಸಲ್ಲ.
ಹಾಂ,
ಸೊ ನಾಟಿ ಅದು ಓನ್ಲಿ ಸಂಡೇ ಇಡೋಣ ಅಂತ ಸಂಡೇ ಇಟ್ಟು.
ಸ ಸಕ್ಕದಾಗಿದೆ ಒಟ್ಟಿನಲ್ಲಿ ನಾಟಿ ಕೋಳಿ.
ಹಾಂ
ಮುದ್ದೆನ ಮುರಿದು ಮುದ್ದೆ ಮೇಲೆ ತುಪ್ಪ ಬೇರೆ ಹಾಕಿದ್ದಾರೆ ಮೇಡಮ್.
ಹೌದು.
ನೀವು ಹಾಕೊಳ್ಳಿ, ಇದು ನಿಮ್ಮ ಕಡೆನೂ ಇದೆ, ನಾವು ಹಾಕ್ಕೊಂತೀವಿ.
ಹಾಂ ಹಾಂ ಸರ್, ಹಾಂ ಸರ್.
ಮುದ್ದೆ ಮಾತ್ರ ಸಖತ್ ಸಾಫ್ಟಾಗಿ ಹೆಂಗಿದೆ ಗೊತ್ತಾ, ಮಿದಿತಿದ್ರೆ ಮಜವಾಗಿದೆ,
ಎರಡು ಅವರಲ್ಲಿ ಇಷ್ಟೆಲ್ಲ ಮಾಡಿದ್ದೀವಿ. ಹೇಗಿದೆ ಸರ್?
ಸ್ಟ್ರಾಂಗ್ ಆಗಿದೆ.
ಹಂಗಾಗಿದೆ.
ಮಸಾಲಾನ ರುಬ್ಬಿ ಮಾಡಿಲ್ಲ, ಬಟ್ ರುಬ್ಬಿ ಮಾಡಿರೋ ಥರ ಅನಿಸುತ್ತೆ ತಿನ್ಬೇಕಾದ್ರೆ.
ಹೌದು ಹೌದು
ತರ್ತರಿ ಆಗಿದೆ ಮಸಾಲ, ಸ್ಪೈಸಿ ಲೆವೆಲ್ ಇದೆ. ಆಮೇಲೆ ಆ ರುಚಿ ಏನಿದೆ, ಒಂದ್ಸರಿ ನೀವು ನಾಲ್ಗೆ ಮೇಲೆ ಮುದ್ದೆ ನುಂಗಿದ ತಕ್ಷಣ ಹಿಂಗೆ ಅನ್ಬೇಕು, ನಾಲ್ಗೆನ ಒಂದ್ಸರಿ ಚಪ್ಪರಿಸ್ಬೇಕು, ಆ ಥರ ಇದೆ ಗುರು ಸಕ್ಕದಾಗಿ.
ಹೌದು.
ಆಮೇಲೆ ಪೀಸು ಅಷ್ಟೇ ಚೆನ್ನಾಗಿ ಮಸಾಲ ಎಲ್ಲ ಸರಿಯಾಗಿ ಹಿಡ್ದಿದೆ. ಓಹೋ, ಮುದ್ದೆ ಮುರ್ಕೊಂಡು ಸಾಂಬಾರಲ್ಲಿ ಹಚ್ಕೊಂಡು ತಿನ್ಕೊಂಡು ಒಂದೊಂದು ಪೀಸು ಅವಾಗವಾಗ ಹಂಗೆ ತಿನ್ಕೊಂಡು ಹೋಗ್ತಿದ್ರೆ ಫಸ್ಟ್ ಕ್ಲಾಸ್ ಆಗಿದೆ.
Thank you sir, thank you.
So ನೀವು ಇಲ್ಲಿ ಇದರಲ್ಲಿ ಒಂಥರ ಪಿ ಎಚ್ ಡಿ ಮಾಡ್ದಂಗೆ.
ಹೌದು, ಕರೆಕ್ಟ್ ಕರೆಕ್ಟಾಗಿ ಹೇಳಿದ್ರಿ ಸರ್.
ಹಾಂ, ಚೆನ್ನಾಗಿದೆ.
ಹೌದು,
ನಾಟಿ ಕೋಳಿ ಸಾಂಬಾರು ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ಮಿಸ್ ಮಿಸ್ಸೇ ಮಾಡಬಾರ್ದು ಇದನ್ನ ಮಾತ್ರ.
ಜನ ಎಂಜಾಯ್ ಮಾಡಬೇಕು ಅಷ್ಟೇ ಸರ್.
ಈ ಕೆಫೆನಲ್ಲಿ ಬಂದರೆ ಇದನ್ನ ಮಾತ್ರ ಮಿಸ್ಸೇ ಮಾಡಬಾರ್ದು.
ಹೌದು,
ಆಮೇಲೆ ಇದು ಬಿಟ್ಟರೆ ನಿಮಗೆ ಇನ್ನೂ ಬೇಜಾನ್ ಐಟಮ್ ಸಿಗುತ್ತೆ. ಆವಾಗಲೇ ಹೇಳ್ದಂಗೆ ನಾನು ಕೂರ್ಗ್ ಚಿಕನ್ನ ಟ್ರೈ ಮಾಡಲೇಬೇಕು.
ಕೂರ್ಗಿ ಚಿಕನ್ ಕೂರ್ಗ್ ಸ್ಪೆಷಲ್.
ಸ್ಪೆಷಲ್ ಅಂತ. ಸ್ಪೆಷಲ್ ಏನಕ್ಕೆ ಅಂದರೆ ಈ ಚಿಕನ್ನು ಕೂರ್ಗಿಗೆ ಹೋಗಿ ತಿನ್ನೋಂಗಿಲ್ಲ ನೀವು,
ಹೌದು, ಕರೆಕ್ಟ್.
ಇಲ್ಲೇ ಸಿಗುತ್ತೆ. ಬಟ್ ಮಸಾಲ ಚೆನ್ನಾಗಿ ಹೆಂಗೆ ಇಡ್ತಿದೆ ನೋಡಿ, ಮ್ಯಾರಿನೇಟ್ ಆಗಿದೆ. ಇದು ಮಾಡಿ ಒನ್ ಅವರ್ ಇಟ್ಟರೆ ಇನ್ನೂ ಜಾಸ್ತಿ ಮ್ಯಾರಿನೇಟ್ ಆಗಿಬಿಡುತ್ತಲ್ಲ ಮೇಡಮ್?
ಹೌದು, ಮ್ಯಾರಿನೇಟ್ ಮಾಡಬಾರ್ದು ಸರ್, ಅದು.
ಮಾಡಬಾರ್ದು, ಆಟೋಮೆಟಿಕ್ ಆಗಿಬಿಡುತ್ತೆ.
ಹ್ಞೂ, ಹೌದು
ಫುಲ್ ಇಳಿದು ಬಿಡುತ್ತೆ ಮಸಾಲ.
ಹೌದು.
ಏನೇನು ಹಾಕಿದ್ರೆ ಇದಕ್ಕೆ? ನಾನು ಆ್ಯಕ್ಚುಲಿ ವೀಡಿಯೋ ಮಾಡಿಲ್ಲ ಇದು.
ಇದು ಏನೂ ಇಲ್ಲ ಸರ್, ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಹ್ಞೂ ಇದು ಏನದು ಪೆಪ್ಪರ್ ಪೌಡರು, ಆನಿಯನ್ನು ಮತ್ತು ಇದು ಚ ಗ್ರೀನ್ ಚಿಲ್ಲಿ ಅಷ್ಟೇ.
ಹಾಂ, ಗ್ರೀನ್ ಚಿಲ್ಲಿ ಅಂದರೆ ಖಾರ ಖಾರ ಇರುತ್ತೆ.
ಹ್ಞೂ, ಚಿಲ್ಲಿ ಪೌಡ್ರು. ಹ್ಞೂ, ಹೌದು ಹೌದು.
ಮೊದಲೇ ಎದುರಿಸ್ತವ್ರೆ.
ಇಲ್ಲ ಸರ್, ಟೇಸ್ಟ್ ಮಾಡಿ, ಭಾಳ ಚೆನ್ನಾಗಿರುತ್ತೆ.
ಹ್ಞೂ,
ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾಡಿ.
ಹೊಸ ರುಚಿ
ಹೌದು ಸರ್, ಯಾರೂ ಇದು ಮಾಡಿಲ್ಲ.
ಮಾಡಿಲ್ಲ, ಚೆನ್ನಾಗಿದೆ.
ಸೊ
ಚಿಕನ್ ಫ್ಲೇವರ್ ಜೊತೆ ಆ ಮಸಾಲ ಫ್ಲೇವರ್ ಸಕ್ಕತ್ತಾಗಿದೆ ಮೇಡಮ್.
ಹೌದು ಹೌದು ಸರ್, ಹೌದು ಸರ್, ಅದೇ ಅದರ ಸ್ಪೆಷಲ್.
ಆ್ಯಕ್ಚುಲಿ ಜಾಸ್ತಿ ನಿಮಗೆ ಏನಂತಾರೆ ಗೊಜ್ಜು ಥರ ಇಲ್ಲ, ಇದು ಒಂಥರ ಗ್ರೇವಿ ಥರ ಇಲ್ಲ ನಿಮಗೆ, ಸ್ವಲ್ಪ ಡ್ರೈ ಅಂತ ಅನಿಸಿದೆ.
ಹೌದು ಹೌದು, ಸ್ಟಾರ್ಟರ್.
ಬಟ್ ನಿಮಗೆ ಆ ಥರ ಫೀಲೇ ಆಗಲ್ಲ. ಆ ಮಸಾಲೆ ಎಲ್ಲ ಖಾರ ಇರೋದಕ್ಕೆ ಬಾಯಲ್ಲಿ ನೀರು ಬಂದ್ಬಿಡುತ್ತೆ ಒಂದೇ ಸರಿ ತಿಂದ ತಕ್ಷಣ.
ಹೌದು ಹೌದು, ಕರೆಕ್ಟು.
ಬಾಯಲ್ಲಿ ಇಟ್ಕೊಂಡ ತಕ್ಷಣ ಅಷ್ಟೊಂದು ಒಂದು ಫ್ಲೇವರೇ ಡಿಫ್ರೆಂಟಾಗಿ ಚೆನ್ನಾಗಿದೆ. ಆ ಕರ್ಬೇವ್ದು ಒಗ್ಗರಣೆ
ಹೌದು, ನೀವು ಎಷ್ಟು ತಿಂದರೂ ತಿನ್ನಬೇಕು ಅನಿಸ್ತಾ ಇರುತ್ತೆ, ಮಸಾಲ ಇರಲ್ಲ.
ಅನ್ಸುತ್ತೆ ಅನ್ಸುತ್ತೆ ಚೆನ್ನಾಗಿದೆ. ಬಾಯಿ ತುಂಬ ಆ ಫ್ಲೇವರ್ ಕುಣಿಜಿ ಕುಣಿತಿದೆ ಹಾಗೇನೇನೆ.
ಹೌದು,
ಆಹಾ, ಗ್ರೀನ್ ಮಸಾಲ ಹಾಕಿ ಮಾಡಿರೋದು.
ಗ್ರೀನ್ ಮಸಾಲ ಚಾಪ್ಸ್ ರತ್ನ ಸ್ಪೆಷಲ್.
ಮಟನ್ ಎಲ್ಲ ಬೆಂದೋಗ್ಬಿಟ್ಟಿದೆ ಆಲ್ರೆಡಿ, ಇನ್ನೇನು ಹಿಂಗೆ ಅಂದರೆ ಬಿದೋಗ್ಬಿಡುತ್ತೆ.
ಹೌದು.
ನಿಮ್ಗೆ ಯಾವ್ದು ಇಷ್ಟ ಮೇಡಮ್ ಇಲ್ಲಿ?
ನನಗೆ ತುಂಬ ಇಷ್ಟವಾಗಿದ್ದಿದ್ದು ಇದು ಕೂರ್ಗ್ ಚಿಕನ್ನು ಮತ್ತು ಮಟನ್ ಚಾಪ್ಸ್ ನಮ್ಮ ಫೇವ್ರೇಟ್.
ಓಕೆ, ನಿಮ್ಮ ಫೇವ್ರೇಟು ಹಂಗಾರೆ ನಮಗೂ ಫೇವ್ರೇಟೇ. ಮಟನ್ ಮಾತ್ರ ಫುಲ್ ಬೆಂದೋಗ್ಬಿಟ್ಟಿದೆ, ಟೆಂಡರ್ ಆಗಿದೆ ಒಟ್ಟಿನಲ್ಲಿ ನೋಡೋದಕ್ಕೆ. ಚರ್ಬಿ ಜೊತೆ ಇರುವಂಥ ಒಂದು ಮಟನ್ ಚಾಪ್ಸ್ ಪೀಸು ಕರ್ಗೋಯ್ತು ಬಾಯಲ್ಲಿ, ಕರ್ಗೆ ಹೋಯ್ತು ಬಾಯಲ್ಲಿ ನಿಜವಾಗ್ಲೂ. ಆ ಫ್ಲೇವರ್ ಮಾತ್ರ ಮಜವಾಗಿದೆ. ಫಸ್ಟ್ ಸಿಗೋದೇ ನಿಮಗೆ ಹಾಕಿರುವಂಥ ಒಂದು ಸೊಪ್ಪುಗಳು ಎಲ್ಲ ಹಾಕಿ ರುಬ್ಬಿ ಮಾಡಿರ್ತಾರೆ. ಆ ಫ್ಲೇವರ್ ಜೊತೆ ಕೊನೆಯಲ್ಲಿ ಎಲ್ಲ ಆಗಿದ್ಮೇಲೆ ಒಂದು ಮಟನ್ ಫ್ಲೇವರು ನಾಲ್ಗೆಯಲ್ಲಿ ಹೊಡೆಯುತ್ತೆ ನೋಡಿ ಮೇಡಮ್.
ಹೌದು ಸರ್,
ಆಹಾ ಅನ್ಸುತ್ತೆ ತಿನ್ಬೇಕಾದ್ರೆ. ಮಟನು ಅಷ್ಟೇ ಸಖತ್ ಟೆಂಡರಿ ಆಗಿದೆ, ಚೆನ್ನಾಗಿ ಕುಕ್ ಆಗಿದೆ. ಆಮೇಲೆ ಮಸಾಲೆನೂ ಚೆನ್ನಾಗಿ ಇಳ್ಕೊಂಬಿಟ್ಟು ಮಜವಾಗಿದೆ ತಿನ್ನೋದಕ್ಕೆ.
ಹೌದು ಸರ್,
ಆ ಈ ಥರ ಕೆಫೆನಲ್ಲಿ ಕುತ್ಕೊಂಡು ಈ ಥರ ವಾತಾವರಣದಲ್ಲಿ ಈ ಥರ ಫುಡ್ ತಿಂತಿದ್ರೆ ಹೊಸ ಅನುಭವ.
ಹೌದು, ಅಟ್ಮಾಸ್. ಹೌದು ಹೌದು, ರಿಯಲಿ ರಿಯಲಿ ಕರೆಕ್ಟ್.
Must try mutton chops. Original ಮನೆಗಳೆಲ್ಲ ಹೆಂಗೆ ಮಾಡ್ತೀವಲ್ಲ ಅದೇ ಥರ ಮಸಾಲ ನಿಮ್ಗೆ ಫೀಲ್ ಆಗುತ್ತೆ ತಿಂತ ತಿಂತ.
ಹೌದು ಹೌದು, ನಿಮ್ಗೆ ಮಂಡ್ಯ ಸ್ಟೈಲ್.
ಹಾಂ, ಮಂಡ್ಯ ಸ್ಟೈಲ್, ಪಕ್ಕಾ ಮಿಲ್ಟ್ರಿ ಸ್ಟೈಲ್.
ಹೌದು
ಟೇಸ್ಟ್ ಮಾಡಲೇಬೇಕು ಮೇಡಮ್ ಇದಂತೂ. ನಾನು ಇದು ಸಿಕ್ಕಾಪಟ್ಟೆ ಟೆಂಪ್ಟಿಂಗ್ ಆಗಿದೆ,
ಹೌದು
ಒಂಥರ ಡ್ರೈ ಥರ
ಹೌದು ಹೌದು,
ಹೆಂಗಿದೆ ನೋಡಿ, ಸಕ್ಕತ್ತಾಗಿ ಕಾಣ್ತಿದೆ. ಯಾವ ಪೀಸ್ ಎತ್ಕೊಳ್ಳಿ ಗೊತ್ತಾಗ್ತಿಲ್ಲ ನನಗೆ.
ಇದೆ ಇದೆ ತಗೊಳ್ಳಿ, ಅದೇ ತಗೊಳ್ಳಿ.
ಪೆಪ್ಪರ್ದು ಕಣ ಕಣನೂ ಇದರಲ್ಲಿ ಇಳ್ಕೊಂಡಿದೆ.
ಹೌದು
ಪೆಪ್ಪರು ಮತ್ತು ಮಸಾಲ ಏನು ಹಾಕಿರ್ತಾರೆ ಚಿಲ್ಲಿ ಪೌಡ್ರೆಲ್ಲ ಅದು ಚೆನ್ನಾಗಿ ಇಳ್ಕೊಂಡಿದೆ, ಚೆನ್ನಾಗಿ ಸಖತ್ತಾಗಿ. ಕಚ್ಬಿಡೋಣ, ಫಸ್ಟು ಕಚ್ಬಿಡೋಣ ಅನಿಸ್ತೈತೆ. ಪ್ರತಿಯೊಂದು ಟೆಂಪ್ಟಿಂಗ್ ಆಗಿದೆ ಗುರು, ಇದು ಅದು ಅಂತ ಏನಿಲ್ಲ. ಅದು ನೀವು ಯಾವುದನ್ನು ಕೈಗೆ ಎತ್ಕೊಂತೀರಾ ಅದೆಲ್ಲನೂ ಕಣ್ಣಿಗಂತೂ ಫಸ್ಟು ಇಷ್ಟ ಆಗೋಗುತ್ತೆ, ಫಸ್ಟು ಇಷ್ಟ ಆಗೋಗುತ್ತೆ ಕಣ್ಣಿಗೆ.
ಅದು ಕರೆಕ್ಟ್.
ಫಸ್ಟು ಎತ್ಕೊಂಡ ತಕ್ಷಣವೇ ಪೆಪ್ಪರ್ದು ಫ್ಲೇವರು,
ಹೌದಾ ಸರ್?
ಆಮೇಲೆ ಮಾಮೂಲಿ ಸ್ವಲ್ಪ ಕರ್ಬೇ ಕರಿಬೇವುದು, ಕೊರಿಯಾಂಡರ್ದು,
ಹೌದು ಹೌದು ಹೌದು. ಆ್ಯಕ್ಚುಲಿ ಮಸಾಲ ಇಲ್ಲ, ಇದು ಬರೀ ಅದೊಂದೇ ಕರಿಬೇವು ಪೆಪ್ಪರು.
ಹ್ಞೂ ಪೆಪ್ಪರು.
ಹಾಂ, ಅದೇ ಮೇಯ್ನ್.
ಮಟನು ಕರೆಕ್ಟಾಗಿದೆ ಇದು.
ಹ್ಞೂ
ಇದು ಆ್ಯಕ್ಚುಲಿ ಜಾಸ್ತಿ ಬೆಂದೋಗ್ಬಾರ್ದು,
ಹೌದು ಹೌದು, ಕರೆಕ್ಟ್ ಸರ್, ಕರೆಕ್ಟ್.
ನೀವು ಅಗಿತಾ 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 ಫ್ಲೇವರು ರಿಲೀಸ್ ಆಗಬೇಕು.
ಹೌದು,
ಅಷ್ಟು ಕರೆಕ್ಟಾಗಿ ಒಂದು ಸೆಟಲ್ ಆಗಿ ಬೆಂದಿರೋಂಥ ಒಂದು ಮಾಂಸ ಜೊತೆ ಪೆಪ್ಪರ್ ಗಿಪ್ಪರೆಲ್ಲ ಹಾಕಿರೋದಕ್ಕೆ ಚೆನ್ನಾಗಿದೆ. ಸ್ವಲ್ಪ ಗ್ರೀನ್ ಚಿಲ್ಲಿ ಟೇಸ್ಟು ಸಿಗ್ತಿದೆ, ಸ್ವಲ್ಪ ಸ್ವಲ್ಪ ನಾಲ್ಗೆ ಲಾಸ್ಟಲ್ಲಿ ಚುರಿ ಚುರಿ ಅನ್ನುತ್ತೆ
ಗ್ರೀನ್ ಚಿಲ್ಲಿ ಅಂದರೆ <laughs> ನಮ್ದೆಲ್ಲ ಚುರಿ ಚುರಿ ಅಂತಾನೆ ಇದೆ ಸರ್. ಆ್ಯಕ್ಚುಲಿ ಆ ಚುರಿ ಚುರಿ ಅನ್ನೋದಕ್ಕೆ ನನ್ನ ಟೇಸ್ಟ್ ಸರ್ ಅಷ್ಟೇ.
ಅಲ್ವಾ?
ಹ್ಞೂ
ಒಟ್ನಲ್ಲಿ ಫೈನಲಲ್ಲಿ ನಿಮಗೆ ಒಂದೇ ಟೇಸ್ಟ್ ಸಿಗಲ್ಲ ಇದರಲ್ಲಿ.
ಇಲ್ಲ ಇಲ್ಲ, ಎಲ್ಲ ಬೇರೆ ಬೇರೆ ಥರ ಟೇಸ್ಟ್ ಸರ್.
ಫಸ್ಟ್ ಕಚ್ಚಿದಾಗ ಅಗ್ದಾಗ ಒಂಥರ ರುಚಿ, ಅದಾದ್ಮೇಲೆ ಇನ್ನೊಂಥರ ಫ್ಲೇವರ್ ಸಿಗ್ತಿದೆ ನನಗೆ.
ಹೌದು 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 ಹೌದು, ಕರೆಕ್ಟ್. ಎಲ್ಲದಕ್ಕೂ ಇವಾಗ ಏನಾಗುತ್ತೆ, ಮಿಲ್ಟ್ರಿ ಹೋಟ್ಲಲ್ಲೆಲ್ಲ ನಿಮಗೆಲ್ಲ ಅದನ್ನ ಒಂದೇ ಮಸಾಲ, ಅದೇ ಈರುಳ್ಳಿ, ಅದೇ ಬೆಳ್ಳುಳ್ಳಿ, ಅದೇ ಶುಂಠಿ.
ಆ
ಅದು ಇದರಲ್ಲಿ ನಾವು ಶುಂಠಿ ಬೆಳ್ಳುಳ್ಳಿ ಯೂಸ್ ಮಾಡಿರಲ್ಲ ನಾವು.
ಒಂದೇ ಮಸಾಲ ಹಾಕ್ತೀರಾ
ಸೊ ನಿಮ್ಗೆ ಎಷ್ಟಾದರೂ ತಿನ್ಬೋದು, ತಿಂತಾನೇ ಇರಬೇಕು ಅನ್ಸುತ್ತೆ.
ಅದಕ್ಕೆ ಕರೆಕ್ಟು. ಹ್ಞೂ ರುಚಿನೇ ಡಿಫ್ರೆಂಟ್ ಇದೆ ಒಂಥರ, ಚೆನ್ನಾಗಿದೆ.
ಹೌದು ಹೌದು ಸರ್, ರಿಯಲಿ.
ಬಿಸಿ ಬಿಸಿ ಮಟನ್ ಬಿರಿಯಾನಿ, ಇದ್ರ ಬಗ್ಗೆ ಅಂತೂ ಹೇಳಲೇಬೇಕು, ತಿನ್ಕೊಂಡು ತಿನ್ಕೊಂಡು ಹೇಳ್ತೀನಿ. ಇದ್ರ ಸ್ಪೆಷಾಲಿಟಿ ಏನು ಗೊತ್ತಾ? ಮಟನ್ ಬಿರಿಯಾನಿ ಸ್ಪೆಷಾಲಿಟಿ ಸುಮ್ಮ ಸುಮ್ಮನೆ ಹೇಳೋದಲ್ಲ, ಅಲ್ಲಿಂದ ತರಬೇಕಾದ್ರೇನೆ ಅಲ್ಲೆಲ್ಲೋ ನಿಂತಿರ್ತೀವಿ, ಅಲ್ಲಿ ಆ ಘಮ ಹೆಂಗೆ ಹೊಡಿಯುತ್ತೆ ಅಂದರೆ ಆ ಫ್ಲೇವರು ಸೀರಿಯಸ್ ಆಗಿ ಓ ಮಟನ್ ಬಿರಿಯಾನಿ ಬಂತಪ್ಪ ಅಂತ ಗೊತ್ತಾಗಬೇಕು, ಪಕ್ಕದಲ್ಲಿರೋರ್ಗೂ ಗೊತ್ತಾಗಬೇಕು, ಅಷ್ಟು ಫ್ಲೇವರ್ ಆಗಿದೆ.
ಹಾಂ, ಆ ಫ್ಲೇವರ್. ಎಸ್,
ಇವಾಗ ಹಾಕಿದ್ರು ಅಷ್ಟೇ, ಹಾಕ್ಬೇಕಾದ್ರೂ ಅಷ್ಟೇ ಆ ಫ್ಲೇವರ್ ಮಾತ್ರ ಸಖತ್ ಇಷ್ಟ ಆಗುತ್ತೆ.
ಹೌದು
ಮಸಾಲ ಚೆನ್ನಾಗಿ ಹಿಡಿದು ಹೆಂಗಿದೆ ನೋಡಿ, ಉದುದ್ರಾಗಿದೆ. ಎತ್ಕೊಳ್ಳೋದಕ್ಕೆ ಕೈಗೆ ಮಾತ್ರ ಖುಷಿ ಆಗುತ್ತೆ ರೈಸ್ನ. ಎಲ್ಲ ಗ್ರೀನಿಶ್ ಮಸಾಲ ಹಾಕಿ ಮಾಡಿರೋಂಥದ್ದು. ನನಗಂತೂ ತಡೆಯೋಕ್ಕಾಗ್ತಿಲ್ಲ, ಮಾತಾಡೋಕೆ ಮುಂಚೆ ತಿನ್ಕೊಬಿಡ್ತೀನಿ.
<laughs> ಮಾತೇ ಬರ್ತಿಲ್ಲ.
ನೀವು ಯಾವಾಗಲೂ ಹೇಳ್ದಂಗೆ ಎಲ್ಲನೂ ಅಷ್ಟೇ, ಹೇಳ್ದಂಗೆ ಬಾಯಿ ಅಂದರೆ ಚುರಿ ಚುರಿ ಅನ್ನುತ್ತೆ.
ಹೌದು
ಸ್ಪೈಸಿ ಇದೆ, ಖಾರ ಇದೆ. ಸ್ಪೈಸಿ ಪ್ರಿಯರು ಒಂಥರ ಒಂದು ಒಂದು ಸ್ಟ್ರಾಂಗ್ ಆಗಿರೋ ಬಿರಿಯಾನಿ ಬೇಕು ಅಂತ ಅನ್ಸಿದ್ರೆ, ನೋಡೋದಕ್ಕೆ ಸ್ಟ್ರಾಂಗ್ ಇಲ್ಲ ಮೇಡಮ್, ಕಣ್ಣಿಗೆ ನನಗೆ ನಾರ್ಮಲ್ ಸಿಂಪಲ್ ಬಿರಿಯಾನಿ ಥರ ಅನಿಸ್ತಿದೆ.
ಹೌದು ಹೌದು ಹೌದು, ಕಣ್ಣಿಗೆ ಅದೇ ಸ್ಪೆಷಲ್ ಅದ್ರದ್ದು.
ಬಟ್ ತಿಂದಾಗ ಏನು ಫ್ಲೇವರ್ ಇದೆ, ಖಾರ ಆಮೇಲೆ ಘಾಟು, ಮನೇಲಿ ನಾವು ಮಾಡ್ಕೊಂಡು ತಿಂತೀವಲ್ವಾ ನಾರ್ಮಲ್ ಮನೆ ಸ್ಪೈಸಸ್ ಎಲ್ಲ ಹಾಕಿ ಆ ಥರ ಇದೆ.
ಹೌದು, ರಿಯಲಿ ಹೌದು.
ಆಹಾ, ಒಂದೇ ಬೈಟ್ಗೆ ಒಳ್ಳೆ ಕಿಕ್ ಹೊಡೆದ್ಬಿಡ್ತು ನನಗಂತೂ.
ಹೌದಾ ಸರ್?
ಮಟನ್ ಮಾತ್ರ ಸಖತ್ತಾಗಿದೆ.
ಓಕೆ,
ಇಲ್ಲಿ ಮಟನ್ ಫ್ಲೇವರ್, ಮಟನ್ದು ಟೇಸ್ಟು ಮತ್ತು ಮಟನ್ ಕ್ವಾಲಿಟಿ ಅಂತೂ ಸಖತ್ ಇಷ್ಟ ಆಯ್ತು ನನಗೆ, ಚೆನ್ನಾಗಿದೆ.
ಹೌದು ಹೌದು.
ಒಂದ್ಸರಿ ರೈಸ್ ಜೊತೆ ಪೀಸ್ ಎತ್ಕೊಂಡು ತಿನ್ನಬೇಕು. ಈ ಬಿರಿಯಾನಿಗೆ
ಹ್ಞೂ
ರೈತ ಹಾಕೊಳ್ಳಿ ಚೆನ್ನಾಗಿ.
ಬೇಡ ಮೇಡಮ್, ರೈತನೂ ಬೇಡ,
ಹಾಂ,
ಸೀರಿಯಸ್ ಆಗಿ ಯಾವುದು ಬೇಡ ಮೇಡಮ್.
okay,
ಇಷ್ಟು ಚೆನ್ನಾಗಿದೆ ಫ್ಲೇವರು, ಆ ರುಚಿನ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟನೇ ಆಗಲ್ಲ.
thank you thank you thank you so much.
ಆ ಖಾರ ಖಾರವಾಗಿರುವಂಥ ರುಚಿ, ಆಮೇಲೆ ಆ ಸೊಪ್ಪುದು ನಿಮಗೆ ಜಾಸ್ತಿ ಆ ಒಂದು ಹಸಿ ಫ್ಲೇವರ್ ಹೊಡಿದಿಲ್ಲ
ಹಾಂ ಹಾಂ, ಇಲ್ಲ ಸರ್, ಇಲ್ಲ ಸರ್, ಹೊಡೆಯಲ್ಲ ಅದು. ಹೌದು ಸರ್, ಹೌದು
ಅಲ್ವಾ? ನಾರ್ಮಲಾಗಿ ನಿಮಗೆ ಸ್ಮೆಲ್ಲಲ್ಲೂ ಗೊತ್ತಾಗ್ಬಿಡುತ್ತೆ ಒಂದೊಂದು ಟೈಮು ರಾ ಸೊಪ್ಪೊಂದು ಸ್ಮೆಲ್ಲು.
ಹೌದು ಹೌದು, ಕರೆಕ್ಟು ಸರ್. ಹೌದು
ಬಟ್ ನಿಮ್ಗೆ ಇಲ್ಲಿ ಅಷ್ಟೊಂದು ನಿಮ್ಗೆ ಗೊತ್ತೇ ಆಗಲ್ಲ ನೀವು ಸೊಪ್ಪು ಹಾಕಿದ್ರಿ ಅಂತ ರುಚಿನಲ್ಲಿ.
ಹೌದು ಹೌದು ಹೌದು
ಆ ಸ್ಪೈಸಸ್ಸು ಸ್ವಲ್ಪ ಸ್ಪೈ ಟೇಸ್ಟ್ ಮತ್ತು ಘಮ್ ಅನ್ನೋ ಒಂದು ರುಚಿ ಸ್ಮೆಲ್ಲು ಸಖತ್ ಸಿಗುತ್ತೆ.
ಹೌದು.
ಚೆನ್ನಾಗಿದೆ ಮಟನ್ ಬಿರಿಯಾನಿ ಮಾತ್ರ ಸಖತ್ತಾಗಿದೆ. ಆಹಾ, ಫಿಶ್ಶು ಮಾತ್ರ ಸಖತ್ತಾಗಿದೆ ಸ್ಲೈಸು.
ನಮ್ಮದು ಗೀ ರೈಸ್ ತುಂಬ ಫೇಮಸ್ಸು.
ಇದೆಲ್ಲ ತಿಂದಮೇಲೆ ಇದನ್ನು ತಿನ್ನೋದಕ್ಕೆ ಹೊಸ ರುಚಿ.
ಹೌದು,
ಅಂದರೆ ಖಾರ ಖಾರವಾಗಿದೆ, ಸ್ಪೈಸಿಯಾಗಿದೆ, ಅವೆಲ್ಲ ಒಂಥರ ಫ್ಲೇವರ್ ಬೇರೆ ಫ್ಲೇವರು. ಈ ಮೀನಿನ ಸಾರು ಒಂಥರ ಬೇರೆ ಫ್ಲೇವರು, ಹುಳಿ ಹುಳಿ ಟ್ಯಾಂಗಿ ಫ್ಲೇವರು, ಜೊತೆಗೆ ಆ ಮೀನು ಸಾಫ್ಟಾಗಿರೋ ಮೀನು ರೈಸ್ ಜೊತೆ ಸಖತ್ತಾಗಿದೆ.
ಅದೇ ಒಂಥರ ಫ್ಲೇವರ್. ಹೌದು,
ಇವನ್ ಇದು ಮುದ್ದೆ ಜೊತೆಗೂ ಸಖತ್ತಿರುತ್ತೆ ಮೇಡಮ್.
ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆ.
ರೈಸ್ಗೆ ಇಷ್ಟೊಂದು ಚೆನ್ನಾಗಿದೆ, ಇನ್ನು ಮುದ್ದೆಗೆ ಇನ್ನೂ ಸೂಪರಾಗಿರುತ್ತೆ.
ಹೌದು ಹೌದು ಹೌದು
ಫ್ಲೇವರ್ ಚೆನ್ನಾಗಿದೆ ಒಟ್ಟಿನಲ್ಲಿ, ಕನ್ಸಿಸ್ಟೆನ್ಸಿ ತುಂಬ ತೆಳ್ಳಗಿಲ್ಲ, ಒಂದೊಂದು ಕಡೆ ತೆಳ್ಳಗಿರುತ್ತೆ ಮೀನು ಸಾರು ಅಂದರೆ.
ಹೌದು, ಹ್ಞೂ ಕರೆಕ್ಟ್. ಇಲ್ಲ ಸರ್, ಇಲ್ಲ ಸರ್.
ಕನ್ಸಿಸ್ಟೆನ್ಸಿ ಚೆನ್ನಾಗಿದೆ, ಸಖತ್ತಾಗಿದೆ ಟೇಸ್ಟು, ರುಚಿಯೂ ಅಷ್ಟೇ, ಆಮೇಲೆ ಆ ಕ್ವಾಲಿಟಿನೂ ಅಷ್ಟೇ, ಫ್ಲೇವರು ಅಷ್ಟೇ. ಹ್ಞೂ ಫಸ್ಟ್ ಕ್ಲಾಸ್ ಆಗಿದೆ ಮೀನು ಸಾಂಬಾರು. ಗುರು, ನೀವು ಯಾರಾದರೂ ಜೆ ಪಿ ನಗರ ಆ ಕಡೆ ಬಂದರೆ, ಡಾಲರ್ಸ್ ಕಾಲೋನಿ ಕಡೆ ಬಂದರೆ
<laughs> Correct correct.
ಸಖತ್ತಾಗಿದೆ ಗುರು. Rathnas kitchen, Nati kitchen, ನಾಟಿ ಕಿಚನು.
Nati kitchen. Yes,
ರೈಸ್ಗೂ ಹಾಕೊಂಡ್ರು ಚೆನ್ನಾಗಿ.
ಮಧ್ಯಾಹ್ನ ಇಂದ ರಾತ್ರಿವರೆಗೂ ನಿಮ್ಮ ನಾಟಿ ಸ್ಟೈಲ್ ಊಟ ಸಿಗುತ್ತೆ. ಇಂಗ್ಲೀಷ್ ಕೆಫೆ ಇದು ಆ್ಯಕ್ಚುಲಿ. ಲಿಂಟಾ ಕೆಫೆಗೆ ಬಂದರೆ ಬರೀ ಇಂಗ್ಲೀಷ್ ಫುಡ್ ಮಾತ್ರ ಸಿಗಲ್ಲ, ಈ ಥರ ನಾಟಿ ಸ್ಟೈಲ್ ಊಟ ಸಿಗುತ್ತೆ. ನಾನು ನನ್ನನ್ನು ನೋಡಿದ್ರೆ ಗೊತ್ತಾಗ್ತಿದೆ ನಿಮಗೆ ಎಷ್ಟು ನಾಟಿ ಸ್ಟೈಲೆಲ್ಲ ಇದೆ, ಎಷ್ಟು ರುಚಿ ಇದೆ ಅಂತ ಹೇಳ್ಬಿಟ್ಟು. ಖುಷಿ ಆಯಿತು ನನಗಂತೂ ಊಟ ಮಾಡಿ.
ಹಾಂ, thank you thank you sir.
Thank you so much.
ಏನಂದರೆ ಒಂದು ಒಂದು ಮಿಲ್ಟ್ರಿ ಹೋಟ್ಲಿಗೆ ಹೋಗಿ ತಿಂದಿದಂಥ ಒಂದು ಅನುಭವ ಪ್ಲಸ್ ಮನೆ ಊಟ ತಿಂದಂಥ ಅನುಭವ ಎರಡೂ ಕೂಡ ಸಿಗುತ್ತೆ.
ಹೌದು, ಅನುಭವ.
ಜೆ ಪಿ ನಗರ ಸುತ್ತಮುತ್ತ ಈ ಥರ ಫುಡ್ಡು ನನ್ನ ಪ್ರಕಾರ ಕಮ್ಮಿ,
ಹಾಂ, ಇಲ್ಲಿ ಇಲ್ವೇ ಇಲ್ಲ ಬಿಡಿ, ಈ ಥರ ಈ ಥರ ಇಲ್ಲಿ ಈ ಕಡೆ ಇರಲ್ಲ.
ತುಂಬ ಕಮ್ಮಿ. ಸೊ ಅವ್ರು ಹೇಳ್ತಿದ್ದೇನೆಂದರೆ ಸುತ್ತಮುತ್ತ ಆಲ್ರೆಡಿ ರೆಗ್ಯುಲರಾಗಿ ಬರ್ತಿರೋರು ಮಾತ್ರ ಗೊತ್ತು, ಅವರೇ ರೆಕಮೆಂಡ್ ಮಾಡಿ ಮಾಡಿಸ್ತಿರೋಂಥದ್ದು.
ಹೌದು
ಸೊ ಬೇರೆ ಜನಕ್ಕೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ರು.
ಹೌದು, ಕರೆಕ್ಟ್.
ಸೊ ನೀವ್ಯಾರಾದರೂ ನೋಡ್ತಿದ್ರೆ ಸುತ್ತಮುತ್ತ ಇಲ್ದಿದ್ರು ಪರವಾಗಿಲ್ಲಪ್ಪ, ಅದಕ್ಕಂತಾನೆ ಬನ್ನಿ ಬೇಕಾದ್ರೆ, ನಾನು ಗ್ಯಾರಂಟಿ ಕೊಡ್ತೀನಿ ರುಚಿಯ ರುಚಿ ಬಗ್ಗೆ. ಬಂದರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಜೊತೆಗೆ ತೃಪ್ತಿನೂ ಆಗುತ್ತೆ, ಖುಷಿ ಖುಷಿಯಾಗಿ ಹೋಗ್ತೀರ ಒಟ್ಟಿನಲ್ಲಿ.
ಖಂಡಿತ ಖಂಡಿತ
ಒಂದು ಊಟ ತಿಂದ ಮೇಲೆ ನಿಮಗೆ ಅನ್ಸೋದು, ಹಬ್ಬ ತಿಂದುವಪ್ಪ ನಾವು ಮತ್ತೆ ರಿಪೀಟ್ ಬರಬೇಕು ಅಂತ ಅನಿಸುತ್ತೆ.
ಒಳ್ಳೆ ಊಟ ತಿಂದ್ವಿ.
ಸೊ ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಅಂದರೆ ಈ ಥರ ಒಂದು ಫುಡ್ ವೀಡಿಯೋನ ಎಲ್ರಿಗೂ ಶೇರ್ ಮಾಡ್ರಪ್ಪ ಅಷ್ಟೇ. Bye, thank you madam.
Bye bye, thank you.